ನಮಸ್ಕಾರ ವೀಕ್ಷಕರೇ, ನಾನು ಚನ್ನಗೌಡ ಬೆಳಿಕಚಡಿ, Basava Acu Academy healer, Belagavi ಜಿಲ್ಲೆ ರಾಯಬಾಗ್ ತಾಲೂಕು. ಸಾಮಾನ್ಯವಾಗಿ ಮನುಷ್ಯನ ದೇಹದಲ್ಲಿ ಅಗ್ನಿತತ್ವ ಮತ್ತು ವಾಯುತತ್ವ ಹೆಚ್ಚಾದಾಗ ಕೆಲವೊಂದಿಷ್ಟು ಲಕ್ಷಣ ಕಂಡು ಬರುತ್ತವೆ. ಅದರಲ್ಲಿ ತುಂಬಾ ಕೋಪಗೊಳ್ಳುವುದು, ತುಂಬಾ ತಲೆ ಓಡುವುದು, ಹಾಗೆಯೇ ತುಂಬಾ ಎದೆಯಲ್ಲಿ ಎದೆ ಬಡಿತ ಅಂದ್ರೆ ಹಾರ್ಟ್ ಪಲ್ಪಿಟೇಷನ್ ಜಾಸ್ತಿ ಆಗ್ಬೋದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬೋದು, ಹಾಗೆಯೇ ತುಂಬಾ ಹಸಿವು ಆಗ್ಬೋದು. ಅದೇ ರೀತಿಯಲ್ಲಿ ಆಮೇಲೆ ಚರ್ಮದಲ್ಲಿ ತುಂಬಾ ತುರಿಕೆ ಆಗ್ಬೋದು, ಹಾಗೆಯೇ ಹೆಣ್ಮಕ್ಳಲ್ಲಿ ಮೆನ್ಸಸ್ ಪ್ರಾಬ್ಲಮ್ ಅಂದ್ರೆ ನಾನ್ ಸ್ಟಾಪ್ ಬ್ಲೀಡಿಂಗ್ ಆಗ್ಬೋದು, ಆಮೇಲೆ ತಲೆಯಲ್ಲಿ ಜಾಸ್ತಿ ತುಂಬಾ ಕೂದಲು ಉದುರುವುದು, ಆಮೇಲೆ ಪದೇ ಪದೇ ಯುರಿನೇಷನ್ ಅಂದ್ರೆ ಫ್ರೀಕ್ವೆಂಟ್ ಯುರಿನೇಷನ್ ಆಗೋದು, ಇನ್ನೂ ಹಲವಾರು ಲಕ್ಷಣ ಕಂಡು ಬರುತ್ತವೆ. ಇದನ್ನೆಲ್ಲ ನಾವು ಯಾವ ರೀತಿ ನಾವು ಇದನ್ನ ಗುಣಪಡಿಸಿಕೊಳ್ಳಬೇಕು ಅನ್ನೋದನ್ನ ನಾನು ಹೇಳಿಕೊಡ್ತೀನಿ. Left hand little finger, left hand little finger ವಾತ ಪಿತ್ತ ಕಫ ಮೂರನೇ ಜಾಯಿಂಟಿಗೆ ನೀವು ಸ್ಕೈ ಬ್ಲೂ ಕಲರ್ ಅಥವಾ ನಂಬರ್ ಟು ಸ್ಕೈ ಬ್ಲೂ ಬರ್ತಾ ಬನ್ನಿ. ಈ ರೀತಿಯಾಗಿ ನಂಬರ್ ಟು ಸ್ಕೈ ಬ್ಲೂ ಬರ್ತಾ ಬನ್ನಿ. ಇದರಿಂದ ನೀವು ಎಲ್ಲ ಲಕ್ಷಣಗಳಿಂದ ನೀವು ಗುಣಮುಖರಾಗಬಹುದು. ಇದೇ ತಿಂಗಳ ಮೂವತ್ತನೇ ತಾರೀಕಿನಂದು ನಮ್ಮ ಬಸವ ಅಕ್ಯು ಅಕಾಡೆಮಿ ವತಿಯಿಂದ ಕ್ಲಾಸ್ಗಳು ಸ್ಟಾರ್ಟ್ ಆಗ್ತವೆ. ಅದರ ಹೆಚ್ಚಿನ ಜ್ಞಾನಕ್ಕಾಗಿ ನೀವು ಈ ಕ್ಲಾಸಿಗೆ ಸೇರಿಕೊಳ್ಳಬಹುದು. ಧನ್ಯವಾದಗಳು.